ಆದಮೇಲೆ ಪುಲ್ವಾಮಾ ಆಗಿತ್ತು, ಬಾಲಾಕೋಟ್ ಆಗಿತ್ತು, ಮತ್ತು ಈಗ ಮತ್ತೆ ಆಗಿದೆ. ಮತ್ತು ನನ್ನ ಅಭಿಪ್ರಾಯದಲ್ಲಿ ಮಿಲ್ಟ್ರಿ ರಿಕ್ರೂಟ್ಮೆಂಟ್ಸ್ ಆಗ್ತಿಲ್ಲ, ಕಡಿಮೆ ಆಗ್ತಾಯಿದೆ. ಒಂದು ಲಕ್ಷ ಎಂಬತ್ತು ಸಾವಿರ ಜನ ಕಡಿಮೆ ಆಗಿದೆ. ಮತ್ತು ಈಗೇನೋ ಅಗ್ನಿವೀರ ಅಂತ ತಗೊಳ್ತಾರೆ, ಮೂರು ವರ್ಷಕ್ಕೆ ಅವನ್ನ ವಾಪಸ್ ಕಳಿಸ್ಬಿಡ್ತಾರೆ. ನಮ್ಮ ಮಿಲ್ಟ್ರಿ ಇನ್ನೂ ಬಲ ಮಾಡಬೇಕು, ಇಂಟೆಲಿಜೆನ್ಸ್ ಬಲ ಆಗಬೇಕು, ಈ ಥರದ ಘಟನೆಗಳು ಮುಂದಕ್ಕೆ ನಡೀಬಾರ್ದು. ಮತ್ತು ಪತ್ರಿಕೆಗಳಲ್ಲಿ ಓದಿದೆ, ಪಾಕಿಸ್ತಾನ ರಾಜತಾಂತ್ರಿಕ ಇದನ್ನೇನೋ ಕಟ್ ಮಾಡಿದ್ದೀವಿ, ನೀರು ನಿಲ್ಲಿಸಿದ್ದೀವಿ ಅಂತ. ಅದಕ್ಕಿಂತಲೂ ಹೆಚ್ಚಾಗಿ ಪಾಕಿಸ್ತಾನ ಇದಕ್ಕೆ ಬೆಂಬಲ ಕೊಡ್ತಾ ಇದೆ ಅಂತೇಳಿದರೆ ನೇರವಾಗಿ ಪಾಕಿಸ್ತಾನದ ಮೇಲೇ ನಾವು ಹೋರಾಟ ಮಾಡಬೇಕು. ಪಾಕಿಸ್ತಾನ ಬೆಂಬಲ ಕೊಡ್ತಾ ಇದೆ ಅಂತ ಗೊತ್ತಿದ್ದರೆ ನೇರವಾಗಿ ಅವ್ರ ಮೇಲೆ ಹೋರಾಟ ಮಾಡಬೇಕು ನಾವು. ಹಿಂದೆ ಇಂದಿರಾ ಗಾಂಧಿಯವರು ಪಾಕಿಸ್ತಾನವನ್ನು ಎರಡು ಭಾಗವಾಗಿ ಮಾಡಿದ್ದು ಎಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದೇ. ಕೇಂದ್ರ ಸರ್ಕಾರದ ಜೊತೆ ನಾವೆಲ್ಲ ಕೂಡ ಇದ್ದೀವಿ ಈ ವಿಚಾರದಲ್ಲಿ. ಅವ್ರು ಏನೇ ನಿರ್ಣಯ ತಗೊಂಡ್ರು ನಾವೆಲ್ಲ ಕೂಡ ನಮ್ಮ ಪಕ್ಷ ಕೂಡ ಬೆಂಬಲ ಕೊಡುತ್ತೆ.
ಇನ್ನು ಮುಖ್ಯಮಂತ್ರಿಗಳ ಮುಂದೆ ಘಟನೆಯ ಭೀಕರತೆಯನ್ನ ಭರತ್ ಅವರ ಸಹೋದರ ಬಿಚ್ಚಿಟ್ರು. ಭರತ್ ಭೂಷಣ್ ಅಂತಿಮ ದರ್ಶನವನ್ನ ಮುಖ್ಯಮಂತ್ರಿಗಳು ಪಡೆದ್ರು. ಸಿಎಂ ಮುಂದೆ ಭರತ್ ಭೂಷಣ್ ಅವರ ಪತ್ನಿ ಸುಜಾತ ಕಣ್ಣೀರಿಟ್ಟಿದ್ದಾರೆ. ಇನ್ನು ಭರತ್ ಕುಟುಂಬಸ್ಥರಿಗೆ ಮುಖ್ಯಮಂತ್ರಿಗಳು ಸಾಂತ್ವನ ಹೇಳಿದ್ರು. ಭರತ್ ಪತ್ನಿ ಸಹೋದರನ ಜೊತೆಗೆ ಸಿದ್ದರಾಮಯ್ಯ ಮಾತುಕತೆ ನಡೆಸಿದ್ರು.
ಈ ಹೆಣ್ಮಗು ಇಟ್ಕೊಂಡಿತ್ತು, ಅವನ ಪಕ್ಕದಲ್ಲಿದ್ದ ಬಂದು ಸೀದಾ ತಲೆ
ಇನ್ನು ಸೋದರ ಮುಖ್ಯಮಂತ್ರಿಗಳಲ್ಲಿ ಮಾತನಾಡ್ತಾ, ನನ್ನ ಅಣ್ಣನ ಮೇಲೆ ತಲೆಗೆ ಮೂರು ರೌಂಡ್ ಹೊಡೆದ್ರು ಸರ್, ಅವರೆಲ್ಲ ಮನುಷ್ಯರ ಸರ್.
ರಕ್ತ ಎಲ್ಲ ಇವ್ರ ಮುಖದ ಮೇಲೆ ಬಿದ್ದಿದೆ ಸರ್. ಮೂರುವರೆ ವರ್ಷದ ಮಗು ಸರ್ ಅದು.
ನೋಡ್ತಾ ನೋಡ್ತಾ ರಕ್ತ ಬೀಳಂಗ್
ಜೊತೆಗೆ ಇದ್ದ
ಅವನು ನೋಡಿ ಡ್ಯಾಡಿಗೆ ಬ್ಲಡ್ ಬರ್ತಾ ಇದೆ, ಬ್ಲಡ್ ಬರ್ತಾ ಇದೆ ಅಂತ ಅಳ್ತಾ ಇದ್ದಾನೆ.
ಡ್ಯಾಡ ಡ್ಯಾಡ ಬ್ಲಡ್ ಬರ್ತಾ ಇದೆ, ಮಾ ನೋಡು ಮಾ ನೋಡು ಮಾ ಅಂತ ಹೇಳ್ತಾರೆ. ಈ ತರ ಯಾರು ಸರ್ ಮಾಡ್ತಾರೆ? ದಾರಿಯಲ್ಲಿ ಹೋಗ್ಬೇಕಾದ್ರೆ ಒಂದ್ ಮಗು ಬಿದ್ರೇನೆ ನಾವು ಹೋಗಿ ಎತ್ಕೊಂತೀವಿ, ಅಯ್ಯೋ ಏನಾಯ್ತು ಅಂತ.
ಮೇಡಮ್, ಧೈರ್ಯವಾಗಿರಿ. ಇಡೀ ಇಡೀ ದೇಶ ನಿಮ್ಮ ಜೊತೆಲಿದೆ, ನಮ್ಮ ಮುಖ್ಯಮಂತ್ರಿಗಳು ನಿಮ್ಮ ಜೊತೆಲಿದ್ದಾರೆ. ನಾವು ಆಲ್ ಆಫ್ us.
ಈ ಹೆಣ್ಮಗು ಇಟ್ಕೊಂಡಿತ್ತು, ಅವನ ಪಕ್ಕದಲ್ಲಿದ್ದ ಬಂದು
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಭರತ್ ಭೂಷಣ್ ಅವರ ನಿವಾಸಕ್ಕೆ ಆಗಮಿಸಿದ್ರು, ಅಂತಿಮ ನಮನವನ್ನು ಸಲ್ಲಿಸಿದ್ರು. ಅದಾದ ನಂತರ ಭರತ್ ಭೂಷಣ್ ಕುಟುಂಬಸ್ಥರ ಜೊತೆಗೆ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಜೊತೆಗೆ ಆ ಒಂದು ಘಟನೆಯ ಭೀಕರತೆಯನ್ನ ಭರತ್ ಅವರ ಸಹೋದರ ಬಿಚ್ಚಿಟ್ಟಿದ್ದಾರೆ. ಇನ್ನು ಭರತ್ ಭೂಷಣ್ ಅವರ ಪತ್ನಿ ಸುಜಾತ ಅವರು ಘಟನೆಯ ಬಗ್ಗೆ ಹೇಳ್ತಾ ಕಣ್ಣೀರಿಟ್ಟಿದ್ದಾರೆ. ಇನ್ನು ಭರತ್ ಕುಟುಂಬಸ್ಥರಿಗೆ ಮುಖ್ಯಮಂತ್ರಿಗಳು ಸಾಂತ್ವನ ಹೇಳಿದ್ರು.
ಈ ತರ ಯಾರು ಸರ್ ಮಾಡ್ತಾರೆ?
ಭರತ್ ಪತ್ನಿ ಹಾಗೂ ಸಹೋದರನ ಜೊತೆಗೆ ಮುಖ್ಯಮಂತ್ರಿಗಳು ಚರ್ಚೆಯನ್ನು ನಡೆಸಿದ್ದಾರೆ. ಘಟನೆಯ ಭೀಕರತೆ ಹೇಗಿತ್ತು ಅಂತ ಆ ಸಂದರ್ಭದಲ್ಲಿ ಹೇಳಿದ್ದಾರೆ. ಭರತ್ ಅವರ ತಂದೆ ತಾಯಿ ಇಬ್ಬರು ಕೂಡ ವಯಸ್ಸಾಗಿದೆ. ಮಗನ ಈ ಒಂದು ಭೀಕರ ಸಾವನ್ನ ಅರಗಿಸಿಕೊಳ್ಳೋದಕ್ಕೆ ಸಹಜವಾಗಿ ಅವರಿಂದ ಸಾಧ್ಯ ಆಗ್ತಾ ಇಲ್ಲ. ಕಣ್ಣೀರಿಡ್ತಾ ಇದ್ದಾರೆ ನಿರಂತರವಾಗಿ. ಇಡೀ ಕುಟುಂಬವೇ ಆಕ್ರಂದಿಸ್ತಾ ಇದೆ. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಸಂದರ್ಭದಲ್ಲಿ ಕುಟುಂಬಕ್ಕೆ ಸಾಂತ್ವನ ಹೇಳುವಂತ ಪ್ರಯತ್ನವನ್ನು ಮಾಡಿದ್ರು. ಎಷ್ಟು ಭೀಕರವಾಗಿ ಆ ಒಂದು ಘಟನೆ ಆಯಿತು, ಎಷ್ಟು ಭೀಕರವಾಗಿತ್ತು ಅಂತ ಮುಖ್ಯಮಂತ್ರಿಗಳಲ್ಲಿ ಅವರ ಸೋದರ ಭರತ್ ಭೂಷಣ್ ಅವರ ಸೋದರಿ ವಿವರಿಸಿದ್ರು. ಅಣ್ಣನ ತಲೆಗೆ ಮೂರು ರೌಂಡ್ ಗುಂಡು ಹೊಡೆದ್ರು ಅಂತ ಮುಖ್ಯಮಂತ್ರಿಗಳಲ್ಲಿ ವಿವರಿಸಿದ್ದಾರೆ. ಮೂರುವರೆ ವರ್ಷದ ಮಗುವಿದೆ, ಡ್ಯಾಡಿಗೆ ರಕ್ತ ಬರ್ತಾ ಇದೆ ಅಂತ ಆ ಮಗು ಕಣ್ಣೀರು ಹಾಕ್ತಾ ಇತ್ತು ಅಂತ ಮುಖ್ಯಮಂತ್ರಿಗಳಲ್ಲಿ ವಿವರಿಸಿದ್ದಾರೆ. ಆ ಮಗುವಿಗೆ ಹೆಚ್ಚೇನು ಆಗಿದೆ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಳ್ಳುವಂಥ ವಯಸ್ಸಲ್ಲ, ಇನ್ನೂ ಕೂಡ ಮೂರು ಮೂರುವರೆ ವರ್ಷ ವಯಸ್ಸಿನ ಮಗು ಅದು. ಇಂಥ ಒಂದು ಸಂದರ್ಭದಲ್ಲಿ ಆ ಕುಟುಂಬ ಇದೆ. ಕುಟುಂಬದ ಜೊತೆಗೆ ಒಂದು ಒಳ್ಳೆಯ ಕ್ಷಣಗಳನ್ನ ಕಳಿಬೇಕು ಅಂತ ಹೇಳಿ ಕಾಶ್ಮೀರಕ್ಕೆ ತೆರಳಿದ್ರು. ಕಾಶ್ಮೀರದ ಪ್ರಕೃತಿಯ ಸೌಂದರ್ಯವನ್ನು ಸವಿಬೇಕು ಅಂತ ಹೊರಟಿದ್ರು. ಎಲ್ಲವೂ ಕೂಡ ಚೆನ್ನಾಗೇ ಇತ್ತು ಮೊನ್ನೆ ಮಂಗಳವಾರದವರೆಗೆ, ಮಧ್ಯಾಹ್ನದವರೆಗೂ ಕೂಡ. ಆದರೆ ಮಧ್ಯಾಹ್ನ ಎರಡೂವರೆ ಗಂಟೆಯ ಹೊತ್ತಿಗೆ ಬಂದಂಥ ಉಗ್ರರು ಇಪ್ಪತ್ತಾರು ಮಂದಿಯ ಪ್ರಾಣವನ್ನ ಕಸಿದ್ದಾರೆ. ಅದರಲ್ಲಿ ಭರತ್ ಭೂಷಣ್ ಕೂಡ ಒಬ್ಬರು. ಕುಟುಂಬದ ಜೊತೆಗೆ ಮೊದಲ ಬಾರಿಗೆ ಕಾಶ್ಮೀರ ಪ್ರವಾಸವನ್ನು ಕೈಗೊಂಡಿದ್ರು. ಪುಟ್ಟ ಮಗುವಿನ ಜೊತೆಗೆ ಹೊರಟಿದ್ರು. ಸಾಕಷ್ಟು ಖುಷಿಯಿಂದ ಸಾಕಷ್ಟು ಕನಸುಗಳನ್ನು ಹೊತ್ತು ಹೊರಟಿದ್ರು. ಕಾಶ್ಮೀರ ಭಾರತದ ಅತ್ಯಂತ ಸುಂದರ ತಾಣ ಅಂತ ಹೇಳಿ, ಅಲ್ಲಿ ಎಲ್ಲ ಭದ್ರತೆ ಇರುತ್ತೆ ಅಂತ ಹೇಳಿ ಹೊರಟಿದ್ರು. ಆದರೆ ಅಲ್ಲಿ ಈ ಒಂದು ದುರಂತ ನಡೆದಿರೋದು ನಿಜಕ್ಕೂ ಆಘಾತಕಾರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.